ಮೇ ಹದಿನೆಂಟರಂದು ಮಲಪ್ರಭಾ ನದಿ ಸ್ವಚ್ಛತಾ ಅಭಿಯಾನ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಬೈಹೊಂಗಲ ತಾಲೂಕಿನ ನಯಾನಗರ ಗ್ರಾಮದ ಹತ್ತಿರವಿರುವ ಉತ್ತರ ಕರ್ನಾಟಕ ಭಾಗದ ಜನರ ಜೀವನ ಅಡಿಯಾಗಿರುವ ಮಲಪ್ರಭಾ ನದಿ ದಡವು ಹಲವು ವರ್ಷಗಳಿಂದ ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳಿಂದ ಕಲುಷಿತಗೊಳ್ಳುತ್ತಿರುವುದನ್ನ ಮನಗಂಡು ಮಲಪ್ರಭಾ ನದಿ ಸ್ವಚ್ಛತಾ ಅಭಿಯಾನವನ್ನು ಮೇ ಹದಿನೆಂಟರಂದು ಭಾನುವಾರ ಮುಂಜಾನೆ ಎಂಟು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಎಲ್ಇ ನಿರ್ದೇಶಕ ಮಾಜಿ ಶಾಸಕ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಹೇಳಿದರು ಅವರು ಶುಕ್ರವಾರ ಪಟ್ಟಣದ ಅವರ ಗೃಹ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಸುಮಾರು ಮೂರು ಜಿಲ್ಲೆಗಳ ಸಾವಿರಾರು ಎಕರೆ ಜಮೀನು ಹಾಕು ಕುಡಿಯುವ ನೀರಿನ ಜೀವನಾಡಿಯಾಗಿರುವ ಮಲಪ್ರಭಾ ನದಿಯು ಕಲುಷಿತಗೊಂಡಿದ್ದು ಇದರಿಂದ ರೋಗ ಹರಡುವ ಭೀತಿ ಹೆಚ್ಚಾಗಿದೆ ಜಾಲಿಕೊಪ್ಪ ತಪೋ ಶ್ರೀ ಶಿವಾನಂದ ಗುರೂಜಿಯವರ ಸಾನ್ನಿಧ್ಯದಲ್ಲಿ ನಡೆಯುವ ಅಭಿಯಾನದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು ಸಾಮಾಜಿಕ ಕಾರ್ಯಕರ್ತರು ವೈದ್ಯರು ವಕೀಲರ ಸಂಘ ಕಲಾವಿದರ ಬಳಕ ವಿವಿಧ ಶಾಲೆ ಕಾಲೇಜುಗಳ ಪ್ರಾಂಶುಪಾಲರು ಶಿಕ್ಷಕರು ವಿದ್ಯಾರ್ಥಿಗಳು ರೈತರು ಪಾಲ್ಗೊಳ್ಳಲಿದ್ದಾರೆ ಎಂದರು ರೈತ ಮುಖಂಡ ಮಹಾಂತೀಶ್ ಕಮತ್ ನಾಗೇಶ್ ತೊಟಕಿ ಅರುಣ್ ಬೋಳೆತ್ತೀನ ಮಡಿವಾಳಪ್ಪ ಹೋಟಿ ಚಂದನ್ ಕೌಜಲಕಿ ಅನೇಕರು ಉಪಸ್ಥಿತರಿದ್ದರು ಜೀವನಾಡಿಯಾದಂಥ ಮಲಪ್ರಭಾ ನದಿ ಸ್ವಚ್ಛತಾ ಕಾರ್ಯಕ್ರಮ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೇವೆ ನಮ್ಮ ಜಾಲಿಕೊಪ್ಪದ ಪೂಜ್ಯ ಶಿವಾನಂದ ಗುರುಜಿ ಅಂದರೆ ನಿಲ್ಜಿ ಮಠದ್ದು ಅವರು ಪೂಜ್ಯರು ಅವರ ಒಂದು ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಅಲ್ಲಿ ಇಡೀ ಬೈಲೊಂಗಲ್ ನಾಡಿನ ಎಲ್ಲ ನಮ್ಮ ಗೆಳೆಯರ ಬಳಗ ನಮ್ಮ ರೈತ ಹಿರಿಯರು ನಮ್ಮೆಲ್ಲ ಬೇರೆ ಬೇರೆ ಸಂಘಟನೆಯವರು ನಮ್ಮೆಲ್ಲ ಶಾಲೆ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಕೂಡಿ ಪ್ರತಿ ವರ್ಷ ಸ್ವಚ್ಛತಾ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬಂದಿದ್ದೀವಿ ಅದೇ ರೀತಿ ಈ ಒಂದು ರವಿವಾರ ದಿವಸ ಹದಿನೆಂಟನೇ ತಾರೀಕಿಗೆ ನಾವೆಲ್ಲರೂ ಕೂಡ ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅದಕ್ಕೆ ನಮ್ಮ ಇಡೀ ಬೈಲೊಂಗಲ್ ನಾಡಿನೆಲ್ಲ ಜನತೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನದಿ ಸ್ವಚ್ಛತೆ ಇಟ್ಕೊಳ್ಸಲು ತಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನುವಂಥ ಮನವಿಯನ್ನು ನಾವು ಮಾಡ್ಕೋತೀನಿ ಮಾಜಿ ಶಾಸಕರಾದಂಥ ವಿಶ್ವನಾಥ್ ಪಾಟೀಲ್ರವರು ಏನು ಒಂದು ಮಲಪ್ರಭೆಯನ್ನ ಸ್ವಚ್ಛತಾ ಕಾರ್ಯಕ್ರಮವನ್ನು ಯಾಕಂತಂದ್ರೆ ಸುಮಾರು ಎರಡು ವರ್ಷಗಳ ಕಾಲದಿಂದ ಒಂದು ನಮ್ಮ ಶಿವಾನಂದ ಗುರುಜಿ ಅಂತ ಹೇಳಿ ಜಾಲಿಕೊಪ್ಪ ಮಠದಲ್ಲಿ ಒಂದು ದಿವಸ ಚರ್ಚೆ ಆದಾಗ ಇದಕ್ಕೆ ತಾವು ಕೂಡ ತಮ್ಮ ಕಾರ್ಯಕರ್ತರಾಗಿರ್ಬೋದು ಎಲ್ಲರನ್ನು ಸೇರಿ ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೇವೆ ಹೇಳಿ ಸುಮಾರು ಎರಡು ವರ್ಷದಿಂದ ಸುಮಾರು ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು ಎಲ್ಲ ವಿವಿಧ ಸಂಘಟನೆಗಳಾಗಿರ್ಬೋದು ತಮ್ಮ ಎಲ್ಲ ಕಾರ್ಯಕರ್ತರ ಜೊತೆ ಸೇರಿ ಅದನ್ನ ಸ್ವಚ್ಛತಾ ಕಾರ್ಯಕ್ರಮವನ್ನು ಈ ಮಾಡ್ತಾ ಬಂದಿದ್ದಾರೆ ಅದೇ ರೀತಿ ಇದು ವರ್ಷ ಕೂಡ ಮಾನ್ಯನ ಕಡಪ್ರಭೆ ನದಿಯನ್ನು ಸ್ವಚ್ಛಗೊಳ್ ಸ್ವಚ್ಛಗೊಳಿಸುವುದಕ್ಕೋಸ್ಕರ ಇವತ್ತ ನಮ್ಮ ಕ್ಷೇತ್ರದ ಜನತೆಗೆ ಕರೆ ಕೊಟ್ಟಿದ್ದಾರೆ ಶ್ರೀ ಶಿವಾನಂದ ಗುರುಜಿ ಅಲೌಕಿಕ ಮಂದಿರ ಜಾಲಿಕೊಪ್ಪ ಇವರ ಸಮ್ಮುಖದಲ್ಲಿ ಮತ್ತು ನಮ್ಮ ವಿಶ್ವನಾಥ್ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇತ್ತು ಇಲ್ಲಿ ನಮ್ಮ ನದಿ ಪಾತ್ರದ ಹತ್ತಿರವಿರತಕ್ಕಂಥ ಜಾಲಿಕೊಪ್ಪ ಆಗಿರ್ಬೋದು ನಯಾನಗರ ಅನಿಗೋಳ್ ಮತ್ತು ಕೆಂಗಾಣೂರ್ ಲಿಂಗದಳ್ಳಿ ಈ ಎಲ್ಲ ಗ್ರಾಮಗಳು ಗ್ರಾಮಗಳ ಜನತೆ ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನದಿಯನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೀನಿ ನಮಸ್ತೀನಿ